ನಮಸ್ಕಾರ jyotishya ಅಭಿಮಾನಿಗಳೇ, ಇದು Sarvashaktinudi ಮತ್ತೊಂದು ಕೊಡುಗೆ. ಈ ದಿನ fengshui ಅಂದರೆ ನೀರು, ಆಕಾಶ, ಬೆಂಕಿ, ಗಾಳಿ, ಭೂಮಿ ಗುಣಗಳನ್ನು ಒಳಗೊಂಡ ಪಂಚಭೂತಗಳೊಂದಿಗೆ ಗಾಳಿಯೂ ಸೇರಿ ಮನುಷ್ಯನ ವಾಸಸ್ಥಾನ, ಮನಸ್ಸು, ದೇಹ ಮತ್ತು ದೈನಂದಿನ ಜೀವನದಲ್ಲಿ ಶುಭ ಮತ್ತು ಅನುಕೂಲಕರವಾಗಿ ಪರಿಣಾಮ ಬೀರುವ, ಅದೃಷ್ಟವನ್ನು ತರುವ, ಸಂಕಟದಿಂದ ಪಾರು ಮಾಡುವ ಸಾಧನಗಳನ್ನು ಒಳಗೊಂಡ ಫೆಂಗ್ ಶೂಯಿಯಲ್ಲಿ ಬರುವ ವಿಶೇಷ ಅದ್ಭುತ ವಸ್ತುಗಳ ಬಗ್ಗೆ ತಿಳಿಸಲಾಗಿದೆ. ಇದು ಚೀನಿ ವಾಸ್ತು. ಚೀನಿ ವಾಸ್ತುವಾದರೂ ಕೂಡ ಅನುಕೂಲಕರವಾಗಿದೆ, ಶುಭ ವಸ್ತುವಾಗಿದ್ದು ಅದೃಷ್ಟವಲ್ಲದೆ ಎಲ್ಲರ ಹಿತವನ್ನು ಕಾಯುವಂಥದ್ದು ಆಗಿದೆ. fengshui ಹೆಚ್ಚಾಗಿ ನೆಗೆಟಿವ್ ಎನರ್ಜಿ ಅಂದರೆ ದುಷ್ಟ ಋಣಾತ್ಮಕ ಶಕ್ತಿಯನ್ನು ಹಿಡಿದು ಧನಾತ್ಮಕ ಶಕ್ತಿಯನ್ನಾಗಿ ಪರಿವರ್ತನೆ ಮಾಡಿ ಬಹುಮಟ್ಟಿಗೆ ಅನುಕೂಲಕರವಾದ ವಾತಾವರಣವನ್ನು ನೀಡುತ್ತದೆ. ಅತಿ ಹೆಚ್ಚು ಕಷ್ಟ ಸಮಸ್ಯೆಗಳೆಲ್ಲವೂ ಬಹಳ ಬೇಗ ನಿವಾರಣೆ ಮಾಡುವಂಥದ್ದಾಗಿದೆ. ಈ ವಸ್ತುಗಳ ಬೆಲೆಯೂ ಕೂಡ ಕಮ್ಮಿಯಾಗಿದ್ದು ಪ್ರಭಾವವೂ ಕೂಡ ಹೆಚ್ಚಾಗಿದೆ. ಇಂದಿನ ಯುವ ಪೀಳಿಗೆಯಲ್ಲಿ ಇದು ಹೆಚ್ಚು ಹೆಚ್ಚು ಅನುಕರಣೀಯವಾಗಿ ಉಪಯೋಗ ಮಾಡುತ್ತಿರುತ್ತಾರೆ. ಇನ್ನು ಅತಿ ಪವಿತ್ರವಾದ ಫೆಂಗ್ ಶೂಯಿಯ ಪರಿಣಾಮವನ್ನು ಬೀರುವ fengshuivastu ಯಾವುದು ಎಂದು ಈಗ ನೋಡೋಣ ಮತ್ತು ಅದು ಯಾವ ಯಾವ ಸಮಸ್ಯೆಗೆ ಪರಿಹಾರ ನೀಡುತ್ತದೆ ಎಂಬುದನ್ನು ಕೂಡ ಈಗ ನೋಡೋಣ. ವಾಸ್ತುಗಂಟೆ. ಇದನ್ನು ಮನೆಯಲ್ಲಿ ಮುಂಬಾಗಿಲಿಗೆ ನೇತು ಹಾಕುವುದರಿಂದ ಇಲ್ಲವೇ ಮನೆಯ ಮಧ್ಯಭಾಗದಲ್ಲಿ ಹಾಕುವುದರಿಂದ ಮನೆಯಲ್ಲಿ ಒಳ್ಳೆಯ ಮನಸ್ಸು, ಕುಟುಂಬದಲ್ಲಿ ಸದಭಿಪ್ರಾಯ, ಮನೆಯಲ್ಲಿ ಶಾಂತಿ, ನೆಮ್ಮದಿ, ನಗು ಜೊತೆಗೆ ಪಾಸಿಟಿವ್ ಎನರ್ಜಿ ಸದಾಕಾಲ ನಿಮ್ಮ ಮನೆಯಲ್ಲಿ ಇರುವುದು. ಎರಡನೆಯದು ಪಗುವಾ ಕನ್ನಡಿ. ಇದು 8 ಮೂಲೆಗಳಿಂದ ಕೂಡಿದ ಕನ್ನಡಿಯಾಗಿದ್ದು ಮನೆಗೆ ಬರುವ ಕೆಟ್ಟ ಮನಸ್ಸಿನ ವ್ಯಕ್ತಿಗಳ ಕೆಟ್ಟ ಆಲೋಚನೆಯನ್ನು ಮತ್ತು ದುಷ್ಟಶಕ್ತಿಯ ಪ್ರವೇಶವನ್ನು ಮತ್ತು ದೃಷ್ಟಿದೋಷವನ್ನು ಬರದಂತೆ ಇದು ತಡೆಯುವುದು. ಇನ್ನು ಮೂರನೆಯದು ಬಿದಿರಿನ ಸಸಿ. ಈ ಬಿದಿರಿನ ಸಸಿಯು ಮನೆಯೊಳಗೆ ಇಡುವುದರಿಂದ ಆ ಮನೆಯ ಕುಟುಂಬದವರ ಆಯಸ್ಸು ಹೆಚ್ಚುವುದು, ಸಂಪತ್ತು ಹೆಚ್ಚುವುದು. ಈ ಬಿದಿರಿನ ಸಸಿ ಚಿಗುರು ಬೆಳೆದಷ್ಟು ಐಶ್ವರ್ಯ ವೃದ್ಧಿಸುವುದು. ನಾಲ್ಕನೆಯದು ಮೂರು ಕಾಲಿನ ಕಪ್ಪೆ. ಲೋಹದಿಂದ ಮಾಡಿದ ಮೂರು ಕಾಲಿನ ಕಪ್ಪೆ ಮನೆಯಲ್ಲಿ ಇಡುವುದರಿಂದ ಮನೆಯಲ್ಲಿ ನಿರಂತರ ಹಣಕಾಸು ಐಶ್ವರ್ಯ, ವ್ಯಾಪಾರದಲ್ಲಿ ಲಾಭ ಹೆಚ್ಚುವುದು ಮತ್ತು ಈ ಮೂರು ಕಾಲಿನ ಕಪ್ಪೆಯ ಬಾಯಿನಲ್ಲಿ 1 ಅಥವಾ 3 ನಾಣ್ಯಗಳನ್ನು ಬಾಯಲ್ಲಿ ಇರಿಸಿಕೊಂಡಿರಬೇಕು. ಒಂದು ನಾಣ್ಯ ಬಾಯಲ್ಲಿ ಇರಿಸಿಕೊಂಡಿರುವ ಮೂರು ಕಾಲಿನ ಕಪ್ಪೆಯು ಹೆಚ್ಚಾಗಿ ಸರ್ಕಾರದಿಂದ, ಹಿರಿಯರಿಂದ, ದೇವರ ಕೃಪಾಕಟಾಕ್ಷದಿಂದ ಹಣಗಳು ಬರುವುದು. ಮೂರು ನಾಣ್ಯ ಕಪ್ಪೆ ಬಾಯಲ್ಲಿ ಇಟ್ಟುಕೊಂಡಿರುವ ಕಪ್ಪೆಯು ಹೆಚ್ಚಾಗಿ ಸಹೋದರ, ಅಣ್ಣ ತಮ್ಮಂದಿರು, ಭೂಮಿಯ ಸಂಬಂಧ ಅಂದರೆ ರಿಯಲ್ ಎಸ್ಟೇಟ್, ಮನೆ ಮಾರಾಟ, ಜಮೀನು ಕಡೆ ಮತ್ತು ಫ್ಯಾಕ್ಟರಿಗಳಿಂದ ಹೆಚ್ಚು ಲಾಭ ಹಣವನ್ನು ತರುತ್ತದೆ.
ಐದನೆಯದು ದ್ರಾಕ್ಷಿಯ ಗೊಂಚಲು. ಮನೆಯಲ್ಲಿ ಸದಾ ಜಗಳ, ಭಿನ್ನಾಭಿಪ್ರಾಯ, ಒಡೆದಾಟವಿದ್ದಾಗ ಈ ದ್ರಾಕ್ಷಿಯ ಗೊಂಚಲು ಪರಸ್ಪರ ವಿರೋಧ ಭಾವನೆಯನ್ನು ನಿವಾರಿಸಿ ಒಂದುಗೂಡುವಂತೆ ಮಾಡುವುದು. ಅಣ್ಣ ತಮ್ಮಂದಿರ ಜಗಳ, ಗಂಡ ಹೆಂಡತಿಯ ಭಿನ್ನಾಭಿಪ್ರಾಯ, ಪ್ರೇಮಿಗಳ ವಾದ ವಿವಾದಗಳು ಕೂಡ ಈ ದ್ರಾಕ್ಷಿ ಗೊಂಚಲು ಕಡಿಮೆ ಮಾಡುವುದು. ಆರನೆಯದು ಜೋಡಿ ಆನೆ. ಮನೆಯಲ್ಲಿ ಜೋಡಿ ಆನೆಯನ್ನು ಇಡುವುದರಿಂದ ಯಾವುದೇ ಹಣಕಾಸು ಬಾಕಿ ಬರಬೇಕಾದರೆ ಅದು ಹಿಂದಿರುಗಿ ಬರುವುದರ ಜೊತೆಗೆ ನಿಮ್ಮಲ್ಲಿ ಇರುವ ಹಣಕಾಸು ಹೆಚ್ಚುತ್ತಾ ಹೋಗುವಂತೆ ಮಾಡುವುದು ಮತ್ತು ಮನೆಯಲ್ಲಿ ವಂಶವೂ ಬೆಳೆಯುವುದು. ಆದರೂ ಮನೆಯ ಈಶಾನ್ಯ ಭಾಗದಲ್ಲಿ ಈ ಜೋಡಿ ಆನೆಯನ್ನು ಇಟ್ಟರೆ ಹಣಕಾಸು ಯಥೇಚ್ಛವಾಗಿ ಹೆಚ್ಚುವುದು. ಏಳನೆಯದು ಡ್ರ್ಯಾಗನ್ ಮೀನು. ಮನೆಯಲ್ಲಿ ಕಷ್ಟದ ಮೇಲೆ ಕಷ್ಟ, ಅನುಭವಿಸಲಾಗದ ಹೇಳಲಾಗದ ಸಮಸ್ಯೆ, ಹಣಕಾಸಿನ ಸಮಸ್ಯೆ, ನಕಾರಾತ್ಮಕ ಯೋಜನೆ, ದುಷ್ಟಶಕ್ತಿಯಿಂದ ಕಾಟ ಹೆಚ್ಚು ಇದ್ದಾಗ ಒಂದು ಡ್ರ್ಯಾಗನ್ ಮೀನನ್ನು ಮನೆಯಲ್ಲಿ ಅಕ್ವೇರಿಯಂನಲ್ಲಿ ಸಾಕಿದರೆ ಎಲ್ಲ ಕೆಟ್ಟ ಸಮಸ್ಯೆಗಳು ನಿವಾರಣೆಯಾಗುವುದು ಹಾಗೂ ಶುಭಗಳಿಗೆ ಪ್ರಾರಂಭವಾಗುವುದು. ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಾಮೆಂಟ್ಸ್ ಮಾಡಿ, ಸಬ್ಸ್ಕ್ರೈಬ್ ಕೂಡ ಆಗಿ. ಧನ್ಯವಾದಗಳು.